ಕರ್ನಾಟಕ ಮದ್ಯಪಾನ ಪ್ರಿಯ ಸಂಘಕ್ಕೆ, ಕರ್ನಾಟಕ ಮದ್ಯಪಾನ ಪ್ರಿಯ ಸಂಘಕ್ಕೆ.
ಕರ್ನಾಟಕ ಮದ್ಯಪಾನ ಪ್ರಿಯ ಸಂಘಕ್ಕೆ, ಕರ್ನಾಟಕ ಮದ್ಯಪಾನ ಪ್ರಿಯ ಸಂಘಕ್ಕೆ. ಇವತ್ತು ಕರ್ನಾಟಕದಲ್ಲಿ ಕರ್ನಾಟಕದ ಮದ್ಯಪಾನರ ಡೇ ಮಾಡಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡಿ ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಫಸ್ಟು ನಮ್ಮ ಮದ್ಯಪಾನ ಪ್ರಿಯರಿಗೆ ಏನು ಇವತ್ತು ಮದ್ಯಪಾನ ದಿನ ಆಚರಿಸಬೇಕು ಅಂತ ಹೇಳಿ, ಮದ್ಯಪಾನರ ದಿನ ಆಚರಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡಿ ಇವತ್ತು ಕೇಕ್ ಕಟ್ ಮಾಡಿ ಕರ್ನಾಟಕ ಮದ್ಯಪಾನ ಪ್ರಿಯ ಸಂಘಕ್ಕೆ. ಫಸ್ಟು ಇವತ್ತು ಮದ್ಯಪಾನರಿಗೆ ಏನು ಹೇಳೋದಂದ್ರೆ, ನಿಮ್ಮ ದಿನಾಚರಣೆಗೆ ಶುಭಾಶಯ ಹೇಳ್ತಾ, ಮದ್ಯಪಾನರ ದಿನಾಚರಣೆ ಶುಭಾಶಯ ಹೇಳ್ತಾ ಕೇಕ್ ಕಟ್ ಮಾಡ್ತೇನೆ. ನಾನು ತಾಲೂಕು ಕರ್ನಾಟಕ ಮದ್ಯಪಾನ ಪ್ರಿಯ ಸಂಘದ ಲೋಟೇಶ್ ಅಂತ ತಗ್ರೆ.
ಸಾಕಾ ಅಣ್ಣ? ಈಗ
ಬನ್ನಿ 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 ಯಜಮಾನ್ರೆ.
ಅಲ್ಲ, ಒಂದು ಬಾಯಿಗೆ ಹಾಕಿ ಕುಡಿ.
ಅವ್ರಿಗೆ ತೊಡೇಶಿ ಕೊಡಿ.